ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದಿನ ನಾವು ಬಲೀಂದ್ರ ಕೋಟೆಯನ್ನು ಹೇಗೆ ಹಾಕ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ನಾಳೆ ಬೆಳಗ್ಗೆ ಅಂದರೆ ಕಾರ್ತಿಕ ಮಾಸ ಪ್ರತಿಪದದಲ್ಲಿ ನಾವು ಬಲೀಂದ್ರನ ಕೋಟೆಯನ್ನು ಹಾಕಿ ಪೂಜೆಯನ್ನು ಮಾಡಬೇಕು. ಕೋಟೆ ಅಂದರೆ ಯಾರೂ ಆಕ್ರಮಣ ಮಾಡದೇ ಇರುವಂಥ ವರವನ್ನು ಬಲೀಂದ್ರನಿಗೆ ವಾಮನರೂಪಿ ಪರಮಾತ್ಮ ಕೊಟ್ಟಿದ್ದಾನೆ, ವರವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಈ ಕೋಟೆಗೆ ಯಾರೂ ಒಳಗೆ ಹೋಗಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ಕೋಟೆಯನ್ನು ಬರೆದು ಇಲ್ಲಿ ಬಲೀಂದ್ರನನ್ನು ಪೂಜೆ ಮಾಡೋದ್ರಿಂದ ಇನ್ನು ವಿಶೇಷವಾದ ಅನುಗ್ರಹ ನಮಗೆ ಆಗತ್ತೆ. ಹೀಗೆ ಕೋಟೆಯನ್ನು ನಾವು ಬರ್ಕೊಳ್ಬೇಕು. ಈ ಕೋಟೆಯಲ್ಲಿ ಯಾರೂ ಒಳಗಡೆ ಹೋಗಲಿಕ್ಕಾಗಲ್ಲ ಮತ್ತು ದ್ವಾರದಲ್ಲಿ ಭಗವಂತನೇ ಆತನ ಭಕ್ತನ ಒಂದು ಯೋಗಕ್ಷೇಮಕ್ಕಾಗಿ ದ್ವಾರವನ್ನು ಕಾಯ್ತಿದ್ದಾನೆ ಅಂತ ಕೂಡ ದೇವರೇ ವರವನ್ನು ಕೊಟ್ಟಿದ್ದಾನೆ. ಯಾರು ಶತ್ರುಗಳೇ ಇಲ್ದಕ್ಕಂಥ ರಾಜ ಅಂದರೆ ಬಲಿಚಕ್ರವರ್ತಿ. ಯಾವ ಶತ್ರುಗಳು ಬಲೀಂದ್ರನ ಕೋಟೆಗೆ ಹೋಗಲಿಕ್ಕೆ ಆಗೋದಿಲ್ಲ. ಹೀಗೆ ನಾವು ನಾಲ್ಕು ಕಡೆ ಚೌ ಚೌಕ ಮಾಡಿಕೊಂಡು ನಾಲ್ಕು ಕಡೆಯಿಂದ ಕೋಟೆಯನ್ನು ನಿರ್ಮಾಣ ಮಾಡಿಕೊಳ್ಬೇಕು. ಹೀಗೆ ಚುಕ್ಕೆಗಳಿಂದ ಇನ್ನೊಂದು ಚುಕ್ಕೆಗಳಿಗೆ ಈ ರೀತಿ ಸೇರಿಸ್ಕೊಂಡ್ರೆ ಕೋಟೆ ನಿರ್ಮಾಣ ಆಗತ್ತೆ. ಬೆಳಗ್ಗೆ ಈ ಕೋಟೆಯನ್ನು ಬರೆದು ಎಲ್ಲರೂ ಇದರಲ್ಲಿ ಸೆಗಣಿ ಇದ್ದರೆ ಇದನ್ನು ಸೆಗಣಿಯಿಂದ ಅಲಂಕಾರ ಮಾಡಿ ಬಲೀಂದ್ರನ, ವಿಂಧ್ಯಾವಳಿಯನ್ನು ಮತ್ತು ಅವರ ಸೈನಿಕರನ್ನು ಎಲ್ಲರನ್ನ, ಅದು ನಾನು ಹೋದ ವರ್ಷ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಸೆಗಣಿಯಿಂದ ಚಿತ್ರವನ್ನು ಬರೆದು ಎಲ್ಲ ಕಡೆಗೂ ನಾವು ಬಲೀಂದ್ರನ ಅವನ ಸೈನಿಕರನ್ನ ಇಟ್ಟು ಪೂಜೆಯನ್ನು ಮಾಡಬೇಕು. ಬಲೀಂದ್ರ ಪ್ರತಿ ವರ್ಷ ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ಪ್ರಜೆಗಳು ಹೇಗಿದ್ದಾರೆ ಅಂತ ನೋಡಿಕೊಂಡು ಹೋಗ್ತಾನೆ. ಇದು ದ್ವಾರ, ಇಲ್ಲಿಂದ ಒಳಗಡೆ ಹೋಗು, ಇದೊಂದೇ ದಾರಿ ಇರೋದು ಒಳಗಡೆ ಹೋಗಲಿಕ್ಕೆ. ಇಲ್ಲಿ ಒಂದು ಅಜ್ಜಿ ಕಾವಲು ಕಾಯ್ತಾ ಇರುತ್ತೆ, ಯಾರನ್ನು ಬಿಡಲ್ಲ. ಮತ್ತು ಭಗವಂತ ಸಾಕ್ಷಾತ್ತಾಗಿ ನಿಂತಿದ್ದಾನೆ. ಈ ರೀತಿಯಾಗಿ ಒಳಗಡೆ ಹೋಗಬೇಕು, ಇನ್ನೆಲ್ಲಿಂದನೂ ಜಾಗ ಇರೋದಿಲ್ಲ. ಎಂಥ ಒಳ್ಳೆ ಸುಭದ್ರವಾದಂತಹ ಕೋಟೆ. ಈ ಕೋಟೆಯನ್ನು ಕಟ್ಟಿ ಅನುಸಂಧಾನಪೂರ್ವಕ ನಾವು ಪೂಜೆ ಮಾಡಿದ್ರೆ ನಮಗೂ ಕೂಡ ಭಗವಂತ ನಮ್ಮ ನಮ್ಮ ಕುಟುಂಬಕ್ಕೆ ಸುಭದ್ರವಾದ ಕೋಟೆಯನ್ನು ಒದಗಿಸಿ ಕೊಡ್ತಾನೆ. ಯಾವ ದುಷ್ಟರಿಂದನೂ ನಮಗೆ ಆಕ್ರಮಣ ಆಗೋದಿಲ್ಲ. ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಕಾಮಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವುಗಳಿಂದ ಕೂಡ ನಮಗೆ ಸುರಕ್ಷತೆ ಸಿಗತ್ತೆ. ಅದಕ್ಕೆ ಇದನ್ನೆಲ್ಲ ಸಂಪ್ರದಾಯ ಮಾಡತಕ್ಕಂಥದ್ದೇ ಇದಕ್ಕೋಸ್ಕರ, ನಮ್ಮ ಏಳಿಗೆಗಾಗಿ, ನಮ್ಮ ಸಾಧನೆ ಸಿದ್ಧಿಗಾಗಿ. ಈ ರೀತಿಯಾಗಿ ಇಲ್ಲಿ ಬಂದು ಮಧ್ಯಕ್ಕೆ ನಿಂತ್ಕೊಳ್ಳುತ್ತೆ. ಈ ಮಧ್ಯದಲ್ಲಿ ನಾವು ಬಲೀಂದ್ರನನ್ನು ಸ್ಥಾಪನೆ ಮಾಡಬೇಕು. ಹಿಂದೆ ದೇವತೆಗಳು ಮತ್ತು ಅಸುರರು ಸೇರಿ ಕ್ಷೀರ ಸಮುದ್ರ ಮಥನವನ್ನು ಮಾಡ್ತಾರೆ. ಅದರ ಪ್ರತಿಫಲವಾಗಿ ಅಮೃತ ದೊರೆಯುತ್ತೆ. ಆ ದೊರೆತ ಅಮೃತವನ್ನು ದೇವತೆಗಳಷ್ಟೇ ಸ್ವೀಕಾರ ಮಾಡ್ತಾರೆ, ದೈತ್ಯರಿಗೆ ಅದು ಸಿಗೋದಿಲ್ಲ. ಇದರಿಂದ ದೇವತೆಗಳು ನಮಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ ಅಸುರರಿಗೆ ಸಿಟ್ಟು ಬರುತ್ತೆ. ಆಗ ಶುಕ್ರಾಚಾರ್ಯರನ್ನು ಮುಂದೆ ಮಾಡಿಕೊಂಡು ಬಲಿಚಕ್ರವರ್ತಿ ನೂರು ಅಶ್ವಮೇಧ ಯಾಗಗಳನ್ನು ಮಾಡ್ತಾನೆ.
ಬಲಿಚಕ್ರವರ್ತಿಗೆ ಇಂದ್ರ ಪದವಿ ಸಿಗಬೇಕಾಗಿರುತ್ತೆ. ಆದರೆ ಈ ಮನ್ವಂತರದಲ್ಲ, ಇನ್ನು ಮುಂದಿನ ಮನ್ವಂತರದಲ್ಲಿ ಇಂದ್ರ ಪದವಿ ಸಿಗಬೇಕು ಅಂತ ಶ್ರೀಹರಿ ಸಂಕಲ್ಪ ಇರುತ್ತೆ. ಅದಕ್ಕೂ ಮುಂಚೆನೇ ಕೂಡ ಬಲಿಚಕ್ರವರ್ತಿ ತಾನು ದೇವತೆಗಳನ್ನೆಲ್ಲ ಪರಾಭವಗೊಳಿಸಿ ಇಂದ್ರ ಪದವಿಯನ್ನು ತಗೊಳ್ತಾನೆ. ಅಜ್ಜನ ಹತ್ರ ಬಂದು ಕೇಳ್ತಾನೆ. ಆದರೆ ಅವರಿಗೆ ಪ್ರಹ್ಲಾದ ರಾಜರಿಗೆ ಗೊತ್ತಿರುತ್ತೆ ಹರಿಸಂಕಲ್ಪ ಅಂತ ಹೇಳಿ ತಥಾಸ್ತು ಅಂತ ಹೇಳಿ ಕಳಿಸಿರ್ತಾರೆ. ಹಾಗಾಗಿ ಇಂದ್ರ ಪದವಿಯನ್ನು ಬಲಿಚಕ್ರವರ್ತಿ ಆಳ್ತಿರ್ತಾನೆ. ಆದರೆ ಅವನ ಮನಸ್ಸಿನಲ್ಲಿ ಏನೋ ಕಳವಳ, ಗೊಂದಲ, ಅವನು ಆಗಾಗ ಅಸುರಾವೇಶ ಬರ್ತಿರುತ್ತೆ. ದೈ ಬಲಿಚಕ್ರವರ್ತಿಗೆ ದೈವತ್ವ ತುಂಬಿರುತ್ತೆ. ಪ್ರಹ್ಲಾದ ರಾಜರ ಮೊಮ್ಮಗಾಗಿರೋದ್ರಿಂದ ದೈವತ್ವ ಅವನಿಗೆ ತುಂಬಿರುತ್ತೆ. ಆ ಕ ಆದ್ದರಿಂದ ಅವನಿಗೆ ಆ ಕಳವಳ ಆಗ್ತಿ ಆಗ್ತಿರುತ್ತೆ. ಬಂದು ಪ್ರಹ್ಲಾದ ರಾಜರ ಹತ್ರ ಕೇಳ್ತಾರೆ, ತಾತನ ಹತ್ರ, ಹಿಂಗಾಗ್ತಿದೆ ನನಗೆ ಅಂತ ಹೇಳಿ. ಆಗ ಪ್ರಹ್ಲಾದರು ಸಮಾಧಿ ಸ್ಥಿತಿಗೆ ಹೋಗಿ ಭಗವಂತನ ಸಂಕಲ್ಪವನ್ನು ನೋಡ್ತಾರೆ. ಅವ್ರಿಗೆ ಗೊತ್ತಾಗತ್ತೆ ಮುಂದೆ ಈ ರೀತಿಯೆಲ್ಲ ಆಗತ್ತೆ, ವಾಮನ ದೇವರು ಬರ್ತಾರೆ, ಭೂಮಿಯನ್ನು ಅಳೆದು ಪಾತಾಳಕ್ಕೆ ಹೋಗ್ತಾನೆ ಬಲಿ ಅನ್ನೋದು ಗೊತ್ತಾಗತ್ತೆ. ಅದನ್ನು ಹೇಳ್ತಾರೆ ಮೊಮ್ಮಗಂಗೆ. ಆದರೆ ಅವನು ಆ ಸಮಯದಲ್ಲಿ ಅಸುರಾವೇಶದಿಂದ ಯಾರೇನು ಕಮ್ಮಿ ನನಗೆ, ನನ್ನ ಅಪಾರ ಸೈನ್ಯದ ಮುಂದೆ ಆ ಪರಮಾತ್ಮ ಏನು ತಾನೇ ಮಾಡ್ತಾನೆ ಅಂತ ಹೇಳಿ ಮಾತಾಡ್ತಾನೆ. ಯಾವಾಗ ವಿಷ್ಣು ದ್ರೋಹದ ಮಾತು ಬಲಿಯ ಬಾಯಿಂದ ಬಂತು, ತಕ್ಷಣ ಪ್ರಹ್ಲಾದ ಸಿಟ್ಟಾಗಿ ಶಪಿಸಿ ಬಿಡ್ತಾನೆ, ನಿನ್ನ ಸಮಸ್ತ ನಶಿಸಿ ಹೋಗಲಿ ಅಂತ ಹೇಳಿ ಶಾಪವನ್ನು ಕೊಡ್ತಾರೆ. ಆತನ ಶಾಪಕ್ಕೆ ಹೆದರಿದಂತಹ ಬಲಿ ಕ್ಷಮೆಯನ್ನು ಯಾಚನೆ ಮಾಡ್ತಾನೆ. ಇನ್ನು ಮುಂದೆ ಯಾವತ್ತೂ ನಾನು ವಿಷ್ಣು ದ್ರೋಹವನ್ನು ಮಾಡೋದಿಲ್ಲ ಅಂತ ಹೇಳಿ ಮಾತು ಕೊಡ್ತಾನೆ. ಆದರೆ ಬಲಿ ದೈತ್ಯನಾಗಿದ್ದರೂ ಕೂಡ ಶುದ್ಧ ಸಾತ್ ಸಾತ್ವಿಕ ಸ್ವಭಾವದವನು. ಒಮ್ಮೊಮ್ಮೆ ಮಾತ್ರ ಇವನಿಗೆ ಅಸುರಾವೇಶ ಆಗ್ತಿರುತ್ತೆ. ಅಸುರಾವೇಶತಃ ಅಂತ ಶ್ರೀಮದ್ ಆನಂದ ತೀರ್ಥರು ಕೂಡ ಈ ಮಾತನ್ನು ತಿಳಿಸಿದ್ದಾರೆ. ಅವನಲ್ಲಿ ಒಟ್ಟು ಎರಡು ಕೆಲಸ ಎರಡು ಜೀವ ಕೆಲಸ ಮಾಡ್ತಿರುತ್ತೆ. ಹಾಗಾಗಿ ಪರಮಾತ್ಮನನ್ನು ಅವಹೇಳನ ಮಾಡಿರ್ತಾನೆ. ಮುಂದೆ ವಾಮನರೂಪಿ ರೂಪದಿಂದ ಭಗವಂತ ಪ್ರಕಟನಾದಾಗಲೂ ಕೂಡ ತನ್ನ ಅಹಂಕಾರ ಮಮಕಾರಗಳನ್ನು ತೋರಿಸಿರ್ತಾನೆ. ಮತ್ತೊಂದೆಡೆ ದೇವರಿಗೆ ಸರ್ವಸ್ವವನ್ನು ಒಪ್ಪಿಸ್ತಾನೆ. ಹಾಗಾಗಿ ಜೀವದ್ವಯ, ಎರಡು ಜೀವ, ಒಂದು ಅಸುರಾವೇಶ, ಒಂದು ಸಾತ್ವಿಕ ಸ್ವಭಾವ. ಅದಕ್ಕೋಸ್ಕರವೇ ವಾಮನ ರೂಪಿಯಾದ ಭಗವಂತ ಬಲಿ ಹತ್ರ ತೆರಳಿ ಮೂರು ಪಾದವನ್ನು ದಾನ ಕೇಳಿದಾಗ ಒಂದು ಪಾದದಿಂದ ಅಂತರಿಕ್ಷವನ್ನು ಅಳಿತಾನೆ, ಒಂದು ಮತ್ತೊಂದು ಪಾದದಿಂದ ಸಮಸ್ತ ಭೂಲೋಕವನ್ನು ವ್ಯಾಪಿಸ್ತಾನೆ. ಇನ್ನೊಂದು ಪಾದವನ್ನು ಎಲ್ಲಿ ಇಡಲಿ ಅಂತ ಕೇಳಿದಾಗ ನನ್ನ ತಲೆಯ ಮೇಲೆ ಇಡಿ ಅಂತ ಬಲಿಚಕ್ರವರ್ತಿ ಹೇಳ್ತಾನೆ. ಅಂದರೆ ಆಗ ವಿಶ್ವರೂಪ, ತ್ರಿವಿಕ್ರಮರೂಪಿ ಪರಮಾತ್ಮ ವಿಶ್ವರೂಪಿ ಆಗ್ತಾನೆ. ಅದು ಬಲಿಚಕ್ರವರ್ತಿಗೆ ಮತ್ತು ಶುಕ್ರಾಚಾರ್ಯರಿಗೆ ಮಾತ್ರ ಕಾಣಿಸುತ್ತೆ, ಮಿಕ್ಕವರಿಗೆಲ್ಲ ವಾಮನ ರೂಪಿಯ ಅಷ್ಟೇ ಕಾಣ್ತಾನೆ ಭಗವಂತ. ಇನ್ನು ಮೂರನೇ ಪಾದಕ್ಕೆ ಎಲ್ಲಿ ಸ್ಥಳ ಅಂತ ಪ್ರಶ್ನೆಯನ್ನು ಕೇಳಿದಾಗ ನನ್ನ ಶಿರಸ್ಸೇ ಅದಕ್ಕೆ ತಕ್ಕ ಸ್ಥಳ, ನನ್ನ ನನ್ನನ್ನೇ ನಿನಗೆ ಸಮರ್ಪಣೆಯನ್ನು ಮಾಡ್ತೀನಿ, ಸಮಸ್ತ ಐಶ್ವರ್ಯ, ಇಂದ್ರ ಪದವಿ, ಭೂಲೋಕ, ಸ್ವರ್ಗಲೋಕಾಧಿಪತ್ಯ ಎಲ್ಲವೂ ಸೇರಿಸಿ ನಿನಗೆ ಸಮ ಆತ್ಮಸಮರ್ಪಣೆಯನ್ನು ಮಾಡಿಕೊಳ್ತೀನಿ ಅಂತ ಹೇಳಿರ್ತಕ್ಕಂಥ ದಿನವೇ ಬಲಿಪಾಡ್ಯಮಿ ಪರ್ವಕಾಲ.
ಇಂತಹ ಪರ್ವಕಾಲಗಳಲ್ಲಿ ನಾವು ಕೂಡ ನಮ್ಮ ಬುದ್ಧಿಗೆ ತೋಚಿದಷ್ಟು ನಾವು ಪೂಜೆಯನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥ ಅಷ್ಟಮದಗಳನ್ನೆಲ್ಲ ಮಟ್ಟ ಹಾಕಿ ಒಳ್ಳೆಯ ಗುಣಗಳನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು, ಶರಣಾಗಬೇಕು. ಮೂರು ಪಾದವನ್ನು ಹೇಗೆ ಭಗವಂತ ಅಳೆದ, ಮೂರು ಹೆಜ್ಜೆಯನ್ನು ಯಾಕೆ ಕೇಳದ ಅಂದರೆ, ಮೂರು ಹೆಜ್ಜೆಗಳಿಂದ ಬಲಿಯನ್ನು ಉದ್ಧಾರ ಮಾಡಿದ್ಯಾ, ಅದರಂತೆ ನಮ್ಮ ಜೀವನದಲ್ಲೂ ಕೂಡ ಮೂರು ರೂಪಗಳಿಂದ ನಮ್ಮನ್ನು ಅನುಗ್ರಹ ಮಾಡು. ವಿಶ್ವ, ತೈಜಸ, ಪ್ರಾಜ್ಞ ಈ ಮೂರು ರೂಪದಿಂದ ಜಾಗೃತ್, ಸ್ವಪ್ನ, ಸುಷುಪ್ತಿ ಈ ಅವಸ್ಥೆಗಳಲ್ಲಿ, ಬಾಲ್ಯ, ಯೌವನ, ವಾರ್ಧಕ್ಯ ಈ ಮೂರು ಅವಸ್ಥೆಗಳಲ್ಲಿ ಅನಿರುದ್ಧ, ಪ್ರದ್ಯುಮ್ನ, ನಾರಾಯಣ ಈ ರೂಪ್ ಈ ಮೂರು ರೂಪಗಳಿಂದ ಹಿಂದೆ ಮುಂದೆ ಮಧ್ಯದಲ್ಲಿ ನರಸಿಂಹ, ಶ್ರೀಕೃಷ್ಣ, ಶ್ರೀರಾಮ ಈ ರೂಪಗಳಿಂದ ನಮ್ಮನ್ನು ಸದಾ ಉದ್ಧಾರ ಮಾಡು ಅಂತ ಹೇಳಿ ಬಲಿಗೆ ವಿಶ್ವರೂಪ ದರ್ಶನವನ್ನು ಕೊಟ್ಟಂತೆ ನಿರಂತರ ಎಲ್ಲ ಕಡೆ ನಿನ್ನನ್ನು ನಾವು ಕೂಡ ಈ ರೀತಿಯಾಗಿ ಚಿಂತನೆ ಮಾಡ್ತಕ್ಕಂಥ ಬುದ್ಧಿಯನ್ನು ಕೊಟ್ಟು ನಮಗೆ ಅನುಗ್ರಹವನ್ನು ಮಾಡುವಂಥ ಭಕ್ತಿಯಿಂದ ಬಲಿಚಕ್ರವರ್ತಿ ಅಂತರ್ಗತ, ಪ್ರಹ್ಲಾದರಾಜರ ಅಂತರ್ಗತ, ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಲಕ್ಷ್ಮೀ ನರಸಿಂಹದೇವರನ್ನು, ಅಭಿನ್ನ ವಾಮನ ದೇವರನ್ನು ನಾವು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಚಿನ್ನದ ಬಟ್ಟಲಲ್ಲಿರುವ ಮೊಸರನ್ನವನ್ನು, ಅಮೃತವನ್ನು ತನ್ನೆರಡೂ ಕೈಗಳಿಂದ ಹಿಡಿದುಕೊಂಡು ತನ್ನ ಪರಿಬಾ ಪರಿವಾರಭೂತವಾದ ಎಲ್ಲ ದೇವತೆಗಳೊಡನೆ ಮತ್ತು ರಮಾದೇವಿಯರೊಡನೆ ಚಂದ್ರಮಂಡಲದಲ್ಲಿ ಕುಳಿತಿರುವ ತಾವರೆಯಂತೆ ಅರಳುಗಣ್ಣಿನ ಗೌರಾಂಗನಾದ ಶ್ರೀಹರಿಯನ್ನು ನಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣ ಮಸ್ತು.